ಮಹರ್ಷಿಗಳು ಅವರು ಜನ್ಮದಿನನ ಗುರುಪೂರ್ಣಿಮೆ ಅಂತ ಹೇಳ್ತಾರೆ. ವ್ಯಾಸ ಮಹರ್ಷಿಗಳು ಬೇರೆ ಅಲ್ಲ, ವಿಷ್ಣು ಬೇರೆ ಅಲ್ಲ, ವಿಷ್ಣುನೇ ವ್ಯಾಸ ಮಹರ್ಷಿಯಾಗಿ ಬಂದಿದ್ದಾರೆ ಅಂತ ಒಂದು ನಾವು ವಿಷ್ಣು ಸಹಸ್ರನಾಮದಲ್ಲಿ ಹೇಳ್ತೀವಿ. ದೈನಂದಿನ ನಮ್ಮ ಕಾರ್ಯಚಟುವಟಿಕೆಗಳಲ್ಲೇ ನೋಡೋಣ, ಏನೊಂದಕ್ಕೂ ನಮಗೆ ಒಂದು ಗುರುಗಳು ಅವಲಂಬಿತರಾಗಿರ್ತಾರೆ. ನಾವೊಂದು ಗುರಿ ಮುಟ್ಬೇಕಂದ್ರೆ ಹಿಂದೆ ನಮಗೊಬ್ಬ ಇಲ್ಲ, ಗುರುವೇ ತಾಯಿ ಗುರುವೇ ತಂದೆ. ಕೊನೆಗೆ ಮತ್ತೆ ಏನಂದ್ರೆ ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ಸ್ಥಾನ ತುಂಬುವನು ಗುರುವೇ ಆಗಿರ್ತಾನೆ. ಅವ್ರ ಮೂವರು ನಾವು ದೇವತೆಗಳಂದ್ರೆ ಅವ್ರ ಮೂವರಿಗೂ ಸಮ ಒಬ್ಬ ಗುರು. ಅಂತ ಗುರುವಿಂದ ನಾಳೆ ಪೂರ್ಣಿಮೆ ಇದೆ. ಇವತ್ತು ನಮ್ಮ ಮನೆಯಲ್ಲಿ ಅದ್ರ ಬಗ್ಗೆ ಸ್ವಲ್ಪ ಚಿಂತನೆ ಮಾಡೋಣ. ಗುರು ಅಂದ್ರೆ ತಮ್ಮ ಕತ್ತಲು ಅಂತ, ಕತ್ತಲಕ್ಕೆ ಒಂದು ಬೆಳಕಿಗೆ ಬೆಳಕನ್ನು ತೋರಿಸುವವನೇ ಗುರು ಅಂತ ಹೇಳ್ತಾರೆ. ಈಗ ನಾವು ಯಾವುದೇ ಒಂದು ಒಂದು ಇದು ಸಭೆಯಲ್ಲಾಗಲಿ ಒಂದು ಯಾವುದ್ರಲ್ಲೇ ಆಗಲಿ ಫಸ್ಟು ನೆನೆಸ್ಕೊಳ್ಳೋದೇ ನಾವು ಗುರುಗಳನ್ನ. ಗುರು ಬ್ರಹ್ಮ ಗುರು ವಿಷ್ಣು ಅನ್ಬೋದು, ಓಂ ಶ್ರೀ ಗುರುಭ್ಯೋ ನಮಃ ಅಂತ ಅನ್ಬೋದು. ಏನೊಂದಕ್ಕೂ ಗುರುವಿಗೆ ಮೊದಲನೇ ಸ್ಥಾನ ಕೊಡ್ತೀವಿ ನಾವು. ಈಗ ನೋಡ್ರಿ, ಈ ಮರ್ತ್ಯ ಧೂಳಿಯಲ್ಲಿ ಒಂದು ಭಜನೆ ಆಡಿದ್ವಾ, ಎಷ್ಟು ಸಾರಿ ನಮ್ಮನ್ನ ಗುರುಗಳು ಎತ್ತಿ ಎತ್ತಿ ನಿಲ್ಲಿಸ್ತಾರೆ. ನಾವು ಎಲ್ಲಿ ಎಡವಿದ್ರು ಆದ್ರೂ ನಾವು ಬೀಳದೆ ನಮ್ಮ ಪಾಡು. ಆದ್ರೂ ನಮ್ಮಂಥವ್ರನ್ನ ಎಲ್ಲೂ ನೀನು ಎಡವಿಸ್ದಂಗೆ ನಮ್ಮನ್ನ ಸರಿಯಾದ ದಾರಿಯಲ್ಲಿ ತಗೊಂಡೋಗು ಅಂತ ನಾವು ಗುರುಗಳು ಕೇಳ್ಕೊಳ್ಳೋದೇ ಒಳ್ಳೆಯದು. ಈಗ ಪ್ರತಿಯೊಬ್ಬರು ನಮಗೇನು ಶಿಕ್ಷಣ ಕಲಿಸ್ತಾರೆ ಒಬ್ಬರೇ ಗುರುಗಳಲ್ಲ, ಮೊದಲಿಂದ ಹುಟ್ಟಿದಾಗ್ಲಿಂದ ನಮಗೆ ತಾಯಿನೇ ಮೊದಲನೇ ಗುರು, ನಮ್ಮಮ್ಮನೇ ಅಷ್ಟು ಒಂದು ಗುರುವಾಗಿ ನಮಗಿರ್ತಾರೆ. ಆಮೇಲೆ ಬೆಳೀತಾ ಬೆಳೀತಾ ಶಿಕ್ಷಕರು ಬರ್ತಾರೆ. ಶಿಕ್ಷಕರ ದಿನಾಚರಣೆ ಅಂತ ಸೆಪ್ಟೆಂಬರ್ ಐದಕ್ಕೆ ಮಾಡ್ತಾರೆ, ಶಿಕ್ಷಕರಿಗಷ್ಟೇ ಮೀಸಲು. ಆದರೆ ಇದು ಪ್ರತಿಯೊಬ್ಬರು ಗುರುಗಳ ಪರಂಪರೆಗೆ ಬಂದಿರೋ ಎಷ್ಟು ಗುರುಗಳಿದಾರಲ್ಲ, ಆಚಾರ್ಯ ಪರಂಪರೆಯಲ್ಲಿ ಶಂಕರಾಚಾರ್ಯರಿರ್ಬೋದು, ರಾಮಾನುಜಾಚಾರ್ಯರು, ಮಧ್ವಾಚಾರ್ಯರು, ಎಲ್ಲರೂ ಗುರುಗಳೇ. ಅವರೆಲ್ಲನ ಎಲ್ಲಾದು ಒಂದು ಗುರುವಿನ ಸ್ಥಾನದಲ್ಲಿ ನಿಂತ್ಕೊಂಡು ನಮ್ಮಂಥವ್ರಿಗೆಲ್ಲ ದಾರಿ ತೋರಿಸ್ತವ್ರು. ಈಗ ಕಬೀರನ್ನು ಕೇಳ್ಬೋದು, ಈಗ ನೀವು ಗುರುವಿಗೆ ಫಸ್ಟ್ನೇ ಸ್ಥಾನ ಕೊಡ್ತೀರಾ, ಗೋವಿಂದನಿಗೆ ಫಸ್ಟ್ನೇ ಸ್ಥಾನ ಕೊಡ್ತೀರ? ಕಬೀರರು ಏನು ಹೇಳ್ತಾರೆ, ಗೋವಿಂದನ್ ತೋರ್ಸೋದಕ್ಕೆ ನನಗೆ ದಾರಿ ತೋರಿಸ್ತವನೇ ಗುರು, ಅದರಿಂದಾಗಿ ನಾನು ಗುರುಗಳಿಗೆ ಮೊದಲನೇ ಸ್ಥಾನ ಕೊಡೋದು ಅಂತ. ಅಷ್ಟು ಒಂದು ಮಹತ್ವ ನಮ್ಮ ಗುರುಗಳಲ್ಲಿದೆ. ಗುರುಗಳು ತಮ್ಮ ಶಿಷ್ಯರಿಗೆ ಎಲ್ಲ ತಮ್ಮಲ್ಲಿ ಅವರು ಏನೂ ಉಳಿಸ್ಕೊಳ್ದಂಗೆ ಅಷ್ಟು ಅವರು ಧಾರೆ ಎರೆದು ಬಿಡ್ತಾರೆ. ಆ ಶಿಷ್ಯ ಒಂದು ಅಂತಸ್ತಿಗೆ ಬಂದ ಮೇಲೆ ಇದ್ದಾನೆ ಅಂದ್ರೆ ಅವ್ರಿಗಾದಷ್ಟು ಸಂತೋಷ ಅಪ್ಪ ಅಮ್ಮಂಗೂ ನಾವು.